ಹಲೋ, ಹಾಯ್, ನಮಸ್ಕಾರ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ninadena ಮುಂದಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂದರೆ, ಈ ಕಡೆ ವೇದ ಸುಸ್ತಾಗ್ಬಿಟ್ಟು ಎಲ್ಲ ನೆನಪು ಒಂದೊಂದು ಥರ ನೆನಪು ಬಂದಂಗೆ ಬಂದಂಗೆ ಆಗ್ಬಿಟ್ಟು ಮಲ್ಕೊಂಡಿರ್ತಾಳೆ. ಈ ಕಡೆ ವಿಕ್ರಮು ಮತ್ತು ಪ್ರೀತಮು ಮಾತಾಡ್ಕೊಂಡು, ಏನೋ ಮಾಡಿದೆ ನೀನು, ನನ್ನ ಬೇತಾಳನ ಏನೋ ಮಾಡಿದೆ ನೀನು ಅಂತ ಹೇಳ್ಬಿಟ್ಟು ವಿಕ್ರಮ್ ಕೇಳ್ತಾ ಇರ್ತಾನೆ ಪ್ರೀತಮ್ಗೆ. ಏಯ್, ನಾನೇನೋ ಮಾಡೋಕ್ಕೆ ಹೋಗಲಿ, ನಾನು ಅವತ್ತು ಅದಕ್ಕೆ ಕರ್ಕೊಂಬಂದಿದ್ದೆ, ಇಲ್ಲಿ ಕರ್ಕೊಂಬಂದ್ಬಿಟ್ಟು ನಾನು ಫೋರ್ಸ್ ಮಾಡಿಬಿಟ್ಟು ಅವಳಿಗೆ ತಾಳಿ ಕಟ್ಟಕ್ಕೆ ಹೋಗಿದ್ದೆ, ಅದಕ್ಕೋಸ್ಕರನೇ ಅವಳು ಬಿದ್ದೋಗ್ಬಿಟ್ಟು ನೆನಪೆಲ್ಲ ಹೋಯ್ತು ಅದು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಈ ಕಡೆ ಡಾಕ್ಟ್ರು ಅದಕ್ಕೋಸ್ಕರನೇ ಹೇಳಿರೋದು ಕಣೋ, ಡಾಕ್ಟ್ರು ಮೊದಲೆಲ್ಲ ಆಗಿರೋದೆಲ್ಲ ಅವಳಿಗೆ ಮರುಕಳಿಸೋ ಥರ ಆಗಬೇಕಂದ್ರೆ ಈ ಥರ ಮೊದಲು ನಡೆದಿರೋ ಘಟನೆನೆಲ್ಲ ಮಾಡಿಸ್ಬೇಕು, ನೆನಪಾಗುತ್ತೆ ಅವಾಗ ಅಂತ ಹೇಳಿದರು. ನಾನೇ ಅಲ್ಲಿ ಬೀಳ್ಸಿರೋದು ಅವಳನ್ನ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಈ ಕಡೆ ಅಯ್ಯೋ ನಿನ್ನ ಅಜ್ಜಿ ಅಂತ ಹೇಳ್ಬಿಟ್ಟು ಬಡಿಯೋಕ್ಕೆ ಹೋಗ್ತಾನೆ ಅವಳನ್ನ. ಅವತ್ತು ನಾನು ಬಂದ್ರೂ ಅಲ್ಲಿ ವೇದ ಚೀರ್ತಾ ಇದ್ರೂ ನನಗೆ ಗೊತ್ತಾಗದೇ ಇರೋ ಥರ ಇದು ಮಾಡಿದೆಯಲ್ವ ನೀನು, ನನಗೆ ಗೊತ್ತಾಗಬಾರ್ದು ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿದೆ ಅಲ್ವಾ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾನೆ, ಹೊಡಿತಾ ಇರ್ತಾನೆ ಈ ಕಡೆ. ಹಾಗೆ ಈ ಕಡೆ ವೇದಕ್ಕೆ ಒಂದು ಸ್ವಲ್ಪ ನೆನಪು ಬಂದಂಗೆ ಬಂದಂಗೆ ಆಗ್ತಾ ಇರುತ್ತೆ. ಹಾಗೆ ಸುಸ್ತಾಗಿ ಮಲ್ಕೊಂಡಿರ್ತಾಳೆ. ಏನೋ ಮಾಡ್ತೀಯ ನೀ ನನಗೆ ಅಂತ ಹೇಳ್ಬಿಟ್ಟು ಈ ಕಡೆ ಇದು ಮಾಡಿದಾಗ ವಿಕ್ರಮ್ ಜೋರಿಗೆ ಹೊಡಿಯೋಕ್ಕೆ ಹೋಗ್ತಾನೆ ಅವನನ್ನು. ಇಲ್ಲಿಗೆ ಅವಳಿಗೆ ಏನಾಗ್ತಾ ಇರುತ್ತೆ ಅಂದರೆ, ವೇದಂಗೆ ನೆನಪಾಗ್ತಾ ಇರುತ್ತೆ, ಏನಾಗುತ್ತೆ ಮೊದಲೆಲ್ಲ ತಾಳಿ ಕಟ್ಟಕ್ಕೆ ಬಂದಿರೋದು ಆ ಥರ ಎಲ್ಲ ನೆನಪಾಗ್ತಾ ಇರುತ್ತೆ ವೇದಂಗೆ. ಅದೇ ಬಿದ್ದಿರೋದೆಲ್ಲ ನೆನಪಾಗುತ್ತೆ. ಅದೇ ಥರ ನೆನಪಾಗ್ಬಿಟ್ಟು ಬೀಳ್ತಾ ಇರ್ತಾಳೆ. ಅವಳನ್ನ ಬೀಳುವಾಗ ವಿಕ್ರಮ್ ಹಿಡ್ಕೊಂಡು ಸೇವ್ ಮಾಡ್ತಾನೆ. ಅವಳಿಗೆ ಅದೇ ನೆನಪಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ತುಂಬ ರೋಚಕವಾದಂಥ ಸಂಚಿಕೆ ಇದೆ, ನೋಡೋಣ ಮುಂದೆ. ಇಲ್ಲಿಗೆ ಮುಕ್ತಾಯವಾಗಿದೆ.